ಆರ್ ಬಳಸ್ತೀವಿ. ಓಕೆ, ಸೊ ಇಲ್ಲಿ they are children, ಅವರು ಮಕ್ಕಳು. They are playing, ಅವರು ಆಟ ಆಡ್ತಾ ಇದ್ದಾರೆ. They are happy, ಅವರು ಸಂತೋಷವಾಗಿದ್ದಾರೆ. ಸೊ ಇಲ್ಲಿ ನಾನು ಹೇಳಿದ್ನಲ್ಲ, ಈ ಎ ತೆಗೆದು ಇಲ್ಲೊಂದು ಅಫಾಸ್ಟ್ರಫಿ ಹಾಕಿದ್ರೆ ಅದು ಶಾರ್ಟ್ ಫಾರ್ಮ್, ಅದು they are happy. They are happy ಅಂತ ಹೇಳೋದ್ರ ಬದಲು they are happy, they are happy. ಅಲ್ಲಿ ನೋಡಿ, ಆರ್ ಅಂತ ಹೇಳಲ್ಲ ನಾನು. ಉದಾಹರಣೆಗೆ ಇಲ್ಲಿ ನೋಡಿ, they are children, are children, they are playing, are playing, they are happy, they are happy. ಅಲ್ಲಿ ಆ ಬಳಸೋದಿಲ್ಲ ನಾನು. So they are, they are happy short ಫಾರ್ಮಲ್ಲಿ ಅದು ಆಡು ಭಾಷೆಯಲ್ಲಿ ಹೇಳಬೇಕಾದ್ರೆ ಅವರು ಅನ್ನೋದನ್ನು ಅವರು ಅಂತ ಹೇಳ್ತೀವಲ್ವ ನಾವು, ಅವರು ಅನ್ನೋದನ್ನು ನಾವು ಅವರು ಅಂತ ಹೇಳ್ತೀವಿ, ರೈಟ್? ಅವರು ಇವರು ಅಂತ ಹೇಳಲ್ವಾ, ಅವರು ಅಂತ ಹೇಳಬೇಕು ಅಂತಿಲ್ಲ. ಹಾಗೆ they are ಅಂತ ಹೇಳೋದನ್ನು they are happy short ಆಗಿ. ಓಕೆ, ಸೊ ಇವಾಗ ಗೊತ್ತಾಯ್ತಲ್ಲ, ಐಗೆ ನಾವು ಏನು ಬಳಸ್ತೀವಿ? ಐಗೆ ನಾವು ಬಿ ಬಿ ವರ್ಬ್ ಅಂತ ಹೇಳೋಣ. ಇದಕ್ಕೆಲ್ಲ ಬಿ ವರ್ಬ್ಸ್ ಅಂತ ಹೇಳ್ತೀವಿ ಅಥವಾ TO BE VERB. ಐಗೆ ಯಾವ್ದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬಳಸ್ತೀವಿ? ಆಮ್. ಯುಗೆ ಯಾವ್ದು ಬಳಸ್ತೀವಿ? ಆರ್. ವಿಗೆ ಯಾವ್ದು ಬಳಸ್ತೀವಿ? ಅಗೇನ್ ಆರ್. ದೇಗೆ ಯಾವ್ದು ಬಳಸ್ತೀವಿ? Again, once again are. So I am, you are, we are, they are. Okay, is that clear? Next ಬಂದು ಇದು ಇದನ್ನು ಹೇಳ್ತೀನಿ, ವಾಸ್ ಎಲ್ಲಿ ಬಳಸ್ತೀವಿ, ವಾಸ್ ವರ್ ಎಲ್ಲಿ ಬಳಸ್ತೀವಿ ಅಂತ ಹೇಳ್ತೀನಿ ನಾನು. ಹಿ ಅವನು ಅಥವಾ ಇವನು, ಅವನು he is. Okay, so ಇಲ್ಲಿ ಸೆಂಟೆನ್ಸ್ ತಗೊಳ್ಳೋದಾದರೆ ಅವನು ಸೆಂಟೆನ್ಸ್ ತಗೊಳ್ಳೋಣ. He is a student. ಈಗ ಇವು ನಮ್ಮ ಬಗ್ಗೆ, ನಿಮ್ಮ ಬಗ್ಗೆ, ಅವ್ರ ಬಗ್ಗೆ ಹೇಳಾಯಿತು. ಈಗ ಅವನು, ಅವನ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಯಾರೋ ಒಬ್ಬ ಒಬ್ಬನ ಬಗ್ಗೆ, ನಿಮ್ಮ ಫ್ರೆಂಡ್ ಬಗ್ಗೆ ಮಾತಾಡಬೇಕಾದ್ರೆ ನಿಮ್ಮ ಫ್ರೆಂಡ್ ಏನಾಗಿದ್ದಾರೆ, ನಿಮ್ಮ ನನ್ನ ನಿಮ್ಮ ಫ್ರೆಂಡ್ ಹೆಸರೇನು, ನನ್ನ ಫ್ರೆಂಡ್ ಹೆಸರು ಇದು, ಅವನೇನಾಗಿದ್ದಾನೆ, ಅವನು ಸ್ಟೂಡೆಂಟ್, ಈಗ ಓದ್ತಾ ಇದ್ದಾನೆ, ಕಾಲೇಜಲ್ಲಿ ಓದ್ತಾ ಇದ್ದಾನೆ. So he is a student, he is my friend. What's his name? His name is Kiran, his name is Arun. What is he doing or what does he do? He is a student, he goes to college. So he is a student. Okay, so he is.
ಈಗ ಡಿಫ್ರೆನ್ಸ್ ಗೊತ್ತಾಯ್ತಲ್ವಾ? Okay, I am, he is. He am a student ಅಂತ ಹೇಳಲ್ಲ, he am a student ಅಲ್ಲ, he is a student. Okay, again ಅವನೇನು ಮಾಡ್ತಾನೆ? He is studying. ಅವನೇನು ಮಾಡ್ತಾನೆ? ಅವನು ಓದ್ತಾ ಇದ್ದಾನೆ. He is happy. He is ಹ್ಯಾಪಿನೂ ಹೇಳ್ಬೋದು, he is happy ಶಾರ್ಟಾಗಿ ಹೇಳ್ಬೋದು. He is happy, ಅವನು ಸಂತೋಷವಾಗಿದ್ದಾನೆ. ಅದೇ ಥರ she, she ಬಂದಾಗಲೂ she is a girl, she is writing, she is happy. ಆಮೇಲೆ it, it I T it, it ಅಂದರೆ ಅದು ಇದು. Okay, it is a ball, it is a ball, ಅದೊಂದು ಚೆಂಡು. This is a dog, ಇದು ಒಂದು ನಾಯಿ. That is, so that's ಅಲ್ಲಿ ಶಾರ್ಟ್ ಫಾರ್ಮ್ ಮಾಡ್ಬೋದು. ಈಸನ್ನು ಐ ತೆಗೆದುಬಿಟ್ಟು ಅಪಾಸ್ಟ್ರಫಿ ಹಾಕಿದ್ರೆ that's, it's, this is ಹಿಂಗಾಗುತ್ತೆ. So that's a cat. So ಇದು ಒಂದು ನಾಯಿ, ಅದು ಒಂದು ಬೆಕ್ಕು. ಆಮೇಲೆ ಈ ದೀಸ್ ಅಂದರೆ ನಾನು ಹೇಳಿದೆ ನಿಮಗೆ, ದೀಸ್ ಅಂದರೆ ಏನು? ಇವು. ದೀಸ್ ಅಂದರೆ ಏನು? ಇವು. ಇವು ಪುಸ್ತಕಗಳು, ಅವು ಪೆನ್ಸಿಲ್ಗಳು. These are books, those are pencils. ಇವು ಪುಸ್ತಕಗಳು, ಅವು ಪೆನ್ಸಿಲ್ಗಳು. ಇದು ನಿಮಗೆ ಬೇಸಿಕ್ ಆಗಿ ಡಿಫರೆನ್ಸ್ ಗೊತ್ತಿರಬೇಕು. ಓಕೆ, ಸೊ ಇವಾಗ ಗೊತ್ತಾಯ್ತಲ್ಲ ನಿಮಗೆ. ಐ ಹೇಳಿ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ ಒಬ್ಬರು. ಐಗೆ ನಾವು ಏನು ಯೂಸ್ ಮಾಡ್ತೀವಿ? ಐಗೆ ನಾವು be verb. Okay, so be verb ನೆನ್ಪಿಟ್ಕೊಳ್ಳಿ.
I am.
ಹಾಂ ಹಾಂ ಐಗೆ ಏನು ಯೂಸ್ ಮಾಡ್ತೀವಿ?
I was.
Am.
I am or I was. Am or was, sir.
Was ನಾನು ಕೇಳಲಿಲ್ಲಪ್ಪ, ನಾನು ವಾಸ್ ಬಗ್ಗೆ ಹೇಳಿದ್ನಾ? ನೀವು ಎಕ್ಸ್ಟ್ರಾ ಹೇಳಬಾರ್ದು, ಕನ್ಫ್ಯೂಸ್ ಆಗುತ್ತೆ ಎಲ್ರಿಗೂ. ಐಗೆ ಏನು ಯೂಸ್ ಮಾಡ್ತೀವಿ ನಾವು? ಆ್ಯಮ್.
Am.
ಯುಗೆ ಏನು ಯೂಸ್ ಮಾಡ್ತೀವಿ?
Are.
ಐಗೆ ಆ್ಯಮ್, ಯುಗೆ ಆರ್, ವಿಗೆ ಆರ್, ದೇಗೆ ಹೇಳಿ. ಹಾಂ, ಹೀಗೆ is, ಶೀಗೆ
Is.
ಹಾಂ, it, this, ದ್ಯಾಟ್ಗೆ is, these ಮತ್ತು ದೋಸ್ಗೆ ಆರ್. ಓಕೆ, ಸೊ ಈಗ ನೀವೇನು ಹೇಳಬೇಕು ಅಂತ ಹೇಳಿದ್ರೆ ಇದನ್ನು ಬಾಯ್ಪಾಠ ಮಾಡಬೇಕು ಫಸ್ಟು. ಹೇಗೆ ಮಾಡಬೇಕು? I am ಹೆಂಗೆ? I am, I am, you are, you are, we are, we are, they are, they are. Okay, he is, he is, she is, she is, it is, it is, this is, this is, that is, that is, these are, these are, those are, those are. Okay, ಹಾಂ, ಸೊ ಈಗ ಅದನ್ನು ಹಾಗೆ ಟೈಮ್ ಟೈಮ್ ಸಿಕ್ಕಿದಾಗ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ನಾನು ಐ ಅಂತ ಹೇಳ್ತೀನಿ, ಐಗೆ ಬರೋ ಕಾಂಜುಗೇಷನ್ ಯಾವುದು ಅಂತ ಹೇಳಬೇಕು ನೀವು. ಓಕೆ, ಸೊ ಇದು ವಾಸ್ ವರ್ ಆಮೇಲೆ ಹೇಳ್ತೀನಿ ಏನು ಅಂತ, ಅದೀಗ ಬೇಡ. ಓಕೆ, ಸೊ ನಾನು ಐ ಅಂತ ಹೇಳಿದಾಗ ನೀವು ಅದಕ್ಕೆ ತಕ್ಕ ಬ ಅದಕ್ಕೆ ತಕ್ಕಂತೆ ನೀವು ಅದರ ಕಾಂಜುಗೇಷನ್ ಹೇಳಬೇಕು. Okay, yeah, let start. I I I dash
Am.
Am.
I.
ಹಾಂ, so you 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 dash,
Are.
we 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 dash,
We are.
Are.
they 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 dash,
They are.
Are. They.
he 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 dash,
She.
she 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 dash,
She.
it dash,
It.
these, okay, these dash, these dash, those
It.
those dash, those are.
Those are.
Okay, so ಹಾಂ, ಇದು ಬಾಯ್ಪಾಠ ಆಗಬೇಕು ನಿಮಗೆ. ಬಾಯ್ಪಾಠ ಕಂಪ್ಲೀಟಾಗಿ ಬಾಯ್ಪಾಠ ಆಗಬೇಕು, ಎಲ್ಲೂ ಮಿಸ್ ಆಗಬಾರ್ದು. ಯಾವುದೇ ಸಿಚುವೇಷನಲ್ಲೂ ಅದು ಈ is am R miss ಆಯಿತು ಅಂದರೆ ಹೋಯಿತು. ಓಕೆ, ನಾವು ಈಗ ವಾಸ್ ಎಲ್ಲಿ ಬರುತ್ತೆ? ಅದು ಪಾಸ್ಟ್ ಟೆನ್ಸಲ್ಲಿ ಬರುತ್ತೆ ಹೇಳ್ತೀನಿ. ವಾಸ್ ಮತ್ತು ವರ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳ್ತೀನಿ. ಇದೆಲ್ರಿಗೂ ಅರ್ಥ ಆಯ್ತಲ್ವಾ? ಓಕೆ, ಸೊ ಇದು ಎಲ್ರಿಗೂ ಅರ್ಥ ಆಯ್ತಲ್ವಾ? ಹಾಂ ಹಾಂ ನೆಕ್ಸ್ಟ್ will move on.
Yes, sir.
ಇದನ್ನು ಕಳಿಸ್ತೀನಿ, ಇದು ಬರ್ಕೊಳ್ಳೋ ಏನು ಅವಶ್ಯಕತೆ ಇಲ್ಲ, ಈಗ ನಾನೇ ನಿಮಗೆ ಹೇಳ್ತೀನಿ, ಅವಾಗ ಬರ್ಕೊಳ್ಳಿ. ಓಕೆ, ಈಗ ನೋಡಿ, ನಾವು ನೆಕ್ಸ್ಟ್ ಬಂದು ಯಾವಾಗಲೂ ಸೆಂಟೆನ್ಸ್ ಇದು ಲ್ಯಾಂಗ್ವೇಜಲ್ಲಿ ನಮಗೆ ಮುಖ್ಯವಾಗಿ ನಾವು ಯೂಸ್ ಮಾಡೋದು ಅಥವಾ ಮುಖ್ಯವಾಗಿ ನಾವು ಮಾತಾಡಲಿಕ್ಕೆ ಏನಾದರೂ ಬೇಕಾದ್ರು ಅಂತ ಹೇಳಿದ್ರೆ ಅದು ಸೆಂಟೆನ್ಸ್.
Yes, sir. Understood.
ಸೊ ಸೆಂಟೆನ್ಸಲ್ಲಿ ಯಾವ ಥರ ಸೆಂಟೆನ್ಸ್ಗಳಿದ್ದಾವೆ ಅಂತ ಹೇಳಿದ್ರೆ, ಬೇಸಿಕ್ ಸೆಂಟೆನ್ಸ್ ಬಂದು ಪಾಸಿಟಿವ್ ಸೆಂಟೆನ್ಸ್. ಈಗ ನಾನು ಹೇಳಿದ್ನಲ್ಲ, you are a student, I am a teacher, he is a doctor, she is a nurse, they are children. So ಇವೆಲ್ಲ ಏನು ಸಿಂಪಲ್ ಸೆಂಟೆನ್ಸು. ಇದನ್ನು ನಾವು ಎರಡು ಥರ ಹೇಳ್ಬೋದಲ್ವಾ? I am not a doctor, ನಾನು ಡಾಕ್ಟರ್ ಅಲ್ಲ, ನಾನು ಟೀಚರ್. ಸೊ ನಾನು ನೆಗೆಟಿವ್ ಯೂಸ್ ಮಾಡ್ತಾ ಇದ್ದೀನಿ, ನಾಟ್ ಅಂತ ಹೇಳ್ತಾ ಇದ್ದೀನಿ. ನಾನು ಡಾಕ್ಟರ್ ಅಲ್ಲ, ನಾನು ಟೀಚರ್ ಅಲ್ಲ ಅಂತ ಹೇಳ್ತಾ ಇದ್ದೀವಿ. ಸೊ ಒಂದು ಸೆಂಟೆನ್ಸನ್ನು ನಾವು ಎರಡು ಥರ ಹೇಳ್ಬೋದು. One is positive and the other one is negative. ಸಕಾರಾತ್ಮಕ ವಾಕ್ಯಗಳು ಮತ್ತು ನಕಾರಾತ್ಮಕ ವಾಕ್ಯಗಳು, ಅದರ ಜೊತೆಗೆ ಪ್ರಶ್ನಾರ್ಥಕ ವಾಕ್ಯಗಳು. ಸೊ ವಾಕ್ಯಗಳಲ್ಲಿ ಮೂರು ವಿಧ, ಅಂದರೆ ಬೇರೆ ಬೇರೆ ವಿಧ ಇದೆ. ಬೇಸಿಕ್ಕಾಗಿ ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್, ಇನ್ನೊಂದು ಕ್ವೆಶ್ಚನ್. ಸಕಾರಾತ್ಮಕ ಅಂದ್ರೇನು? ಸಕಾರಾತ್ಮಕ ಅಂದರೆ ನಾನು ವಿದ್ಯಾರ್ಥಿ, ಅದು ಸಕಾರಾತ್ಮಕ. ನಾನು ವಿದ್ಯಾರ್ಥಿ ಅಲ್ಲ, ನಾನು ಶಿಕ್ಷಕ. ನಾನು ವಿದ್ಯಾರ್ಥಿ ಅಲ್ಲ ಅನ್ನೋದು ನಕಾರಾತ್ಮಕ. ಪ್ರಶ್ನೆ, ನೀನು ವಿದ್ಯಾರ್ಥಿನಾ? ಇದು ಪ್ರಶ್ನೆ. ನೀನು ವಿದ್ಯಾರ್ಥಿ ಅಲ್ವಾ? ಇದು ಪ್ರಶ್ನೆ. ನೀನು ವಿದ್ಯಾರ್ಥಿ ಹೌದಾ? ಇದು ಪ್ರಶ್ನೆ. ಓಕೆ, ಸೊ ಒಂದು ಸೆಂಟೆನ್ಸ್ ಅಂತ ತಗೊಂಡಾಗ ಯಾವುದೇ ಸೆಂಟೆನ್ಸ್ ನೀವು ಇಂಗ್ಲೀಷಲ್ಲಿ ತಗೊಳ್ಳಿ, ಕಲೀರಿ. ಕಲಿತಾಗ ಅದ್ರದ್ದು ನೆಗೆಟಿವ್ ಏನು, ಆಮೇಲೆ ಅದರದ್ದು ಕ್ವೆಶ್ಚನ್ ಏನು ಅನ್ನೋದನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ. ಓಕೆ, ಈಗ ನಾನು ನಿಮಗೆ I am a teacher, ಇದಕ್ಕೆ ನಾನು ನಾನು ಟೀಚರ್ ಅಲ್ಲ ಅಂತ ಹೇಳಬೇಕಾದ್ರೆ I am not. Okay, I am not.
Right, ಇದರಲ್ಲಿ ಏನಾದರೂ ಡೌಟ್ ಇದೆಯಾ ನಿಮಗೆ? ಇಲ್ಲ ಅಲ್ಲ? Very simple. Okay, so ನೀವು is, am, R ಎಲ್ಲಿ ಬರುತ್ತೆ ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಬೇಕು. ಇದರೊಂದು ನೆಗೆಟಿವ್ ಈಗ not. Not ಎಲ್ಲ ಹಾಕ್ತೀರಾ? ಈ ಬಿ ವರ್ಬ್ ಅಂತ ಏನು ಹೇಳ್ತೀವಿ, ಇದಕ್ಕೆ ನಾವು is, am, R ಏನಿದೆ ಇದಕ್ಕೆ ನಾವು TO BE VERBS ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಆಮ್ ಆದಮೇಲೆ ನಾಟ್ ಹಾಕಬೇಕು, ಆರ್ ಆದಮೇಲೆ ನಾಟ್ ಹಾಕಬೇಕು. ಓಕೆ, ಆಮೇಲೆ ಈಸ್ ಆದಮೇಲೆ ನಾಟ್ ಹಾಕಬೇಕು. Okay, so I am not a teacher, I am a doctor. ನಾನು ಟೀಚರ್ ಅಲ್ಲ, doctor. I am not teaching, ನಾನು ಪಾಠ ಮಾಡ್ತಾ ಇಲ್ಲ. I am watching T V, ನಾನು ಟಿ ವಿ ನೋಡ್ತಾ ಇದ್ದೀನಿ. I ain't happy. So ain't ಅಂತ ಬಳಸ್ತೀವಿ, ಇದು ಫಾರ್ಮಲ್ ಇದರಲ್ಲಿ ಬಳಸ್ತೀವಿ. I am not, am not ಅನ್ನೋದನ್ನು ಏಂಟ್ ಅಂತ ಬಳಸ್ತೀವಿ. ಓಕೆ, ಸೊ ಅದು ಫಾರ್ಮಲ್ ಅಲ್ಲ, ಫಾರ್ಮಲ್ ಅಲ್ಲ, ಕ್ಯಾಶುವಲ್ ಆಗಿ, ತುಂಬ ಕ್ಯಾಶುವಲ್ ಆಗಿ ಮಾತಾಡ್ತಾರೆ, ಮಾತಾಡ್ಬೇಕಾದ್ರೆ ಏಂಟ್ ಅಂತ ಬಳಸ್ತೀವಿ. ಸೊ ಏಂಟ್ ಅನ್ನೋದು ಇದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಓಕೆ, ಈ ಇಂಗ್ಲೀಷ್ ಮೂವೀಸಲ್ಲೆಲ್ಲ ಏಂಟ್ ಅಂತ ಜಾಸ್ತಿ ಬಳಸ್ತಾರೆ, ಮೂವೀಸ್ ಮತ್ತು ಸೀರೀಸಲ್ಲಿ. Right, next, you are not a student, ನೀನು ಸ್ಟೂಡೆಂಟ್ ಅಲ್ಲ. You are not studying, ನೀನು ಓದ್ತಾ ಇಲ್ಲ. You aren't happy. Okay, so ಇಲ್ಲಿ ನಾಟ್ ಅನ್ನೋದನ್ನು ನಾಟ್ ಅನ್ನೋದನ್ನು ಶಾರ್ಟ್ ಮಾಡೋದು. ಓಕೆ, ಸೊ ಈ ನಾಟ್ ಅನ್ನೋದನ್ನು ಶಾರ್ಟ್ ಮಾಡಿ ಅಂದರೆ ಓ ತೆಗೆದುಬಿಟ್ಟು ಇಲ್ಲಿ ಒಂದು ಅಫಾಸ್ಟ್ರಫಿ ಎಫ್ ಹಾಕಿ ಅಫಾಸ್ಟ್ರಫಿ ಹಾಕೋದು. Aren't, you aren't, you aren't, you aren't happy ಅಂದರೆ ಇಲ್ಲೂ ಬಳಸ್ಬೋದು, ನೀವು ಇಲ್ಲೂ ಬಳಸ್ಬೋದು. You aren't study, you you aren't a student, you aren't studying, you aren't happy. Aren't ಅನ್ನೋದನ್ನು ಆರೆಂಟ್ ಅನ್ನೋದನ್ನು ನೀವು ಅದನ್ನು ಇನ್ನೂ ಶಾರ್ಟ್ ಆಗಿ ಹೇಳಬೇಕಾದ್ರೆ ಆಂಟ್ ಅಂತ ಹೇಳ್ಬೋದು. ಆಂಟ್. ಸೊ you aunt, ಅದು ಆ್ಯಕ್ಚುಲಿ ಬ್ರಿಟಿಷ್ ಇಂಗ್ಲೀಷು, ಅಂದರೆ ಅವರು ಆರ್ನ ಸೈಲೆಂಟ್ ಮಾಡ್ತಾರೆ. ಸೊ ಅದು it's easy. So R silent ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ ನಮಗೆ. You aren't happy, you aren't a student, you aren't a student, you aren't a student. Okay, so ನಿಮಗೆ ಅದು ಸೈಲೆಂಟ್ ಮಾಡಿ ಹೇಳೋಕ್ಕಾಗಲಿಲ್ಲ ಅಂದರೆ ನೀವು ಆರೆಂಟ್ ಅಂತಲೇ ಹೇಳಿ. ಫಸ್ಟ್ ಆರೆಂಟ್ ಅಂತ ಹೇಳಿ ಕಲೀರಿ, ಆಮೇಲೆ ಅಡ್ವಾನ್ಸ್ ಲೆವೆಲಿಗೆ ಹೋದ್ಮೇಲೆ you aren't a student ಅಂತ ಹೇಳ್ಬೋದು, ಆಂಟ್. ಓಕೆ, ಸೊ ನಾವು you aren't happy, ನೀನು ಖುಷಿಯಾಗಿಲ್ಲ ಹಾಗೆ. ಸೊ ಆರ್ ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ನಾಟ್ ಹಾಕಬೇಕು. ಆಮೇಲೆ ಆರ್ not ಎಲ್ಲಿ ಬರುತ್ತೆ ಅಲ್ಲೆಲ್ಲ ನಾವು ಆರೆಂಟ್ ಅಂತ ಶಾರ್ಟ್ ಮಾಡ್ಬೋದು. That's called, ಅದನ್ನು ನಾವು ಕಮ್ಮಿ ಮಾಡ್ತೀವಿ, ಕಂಟ್ರಾಕ್ಷನ್ ಅಂತ ಹೇಳ್ತೀವಿ ಅದಕ್ಕೆ, ಕಡಿಮೆ ಮಾಡಿ ಹೇಳೋದು. ಓಕೆ, ಸೊ ಹಾಗೆ he is not a student, ಅವನು ಸ್ಟೂಡೆಂಟ್ ಅಲ್ಲ, ಅವನು actually he is a lecturer. ಅವನು ಸ್ಟೂಡೆಂಟ್ ಅಲ್ಲ, he is not a student, he is a lecturer. He is not studying, ಅವನು ಓದ್ತಾ ಇಲ್ಲ, he is watching T V, ಅವನು ಓದ್ತಾ ಇಲ್ಲ, ಟಿ ವಿ ನೋಡ್ತಾ ಇದ್ದಾನೆ. He isn't happy, ಅವನು ಖುಷಿಯಾಗಿಲ್ಲ, he is very sad.
ಅದೇ ಥರ she, she is not, she is not, she isn't. Okay, so is not ಅನ್ನೋದನ್ನು isn't short form, are not ಅನ್ನೋದರ aren't short form. Okay, so ಇಲ್ಲಿ ನಾಟ್ ತೆಗೆದುಬಿಟ್ಟು, ಅಲ್ಲ ಸಾರಿ ಓ ತೆಗೆದುಬಿಟ್ಟು ಒಂದು ಅಪಾಸ್ಟ್ರಫಿ ಹಾಕಿದರೆ ಇಸಂಟ್. ಓಕೆ, ನಾವು ಹಾಗೆ it is not a ball, ಅದು ಚೆಂಡು ಅಲ್ಲ. This is not a dog, ಇದು ನಾಯಿ ಅಲ್ಲ. That isn't a cat, ಅದು ಬೆಕ್ಕು ಅಲ್ಲ. These are not books, ಇವು ಪುಸ್ತಕಗಳು ಅಲ್ಲ. Those aren't pencils, ಅವು ಪೆನ್ಸಿಲ್ಗಳು ಅಲ್ಲ. ಓಕೆ, it's very simple, ಗೊತ್ತಾಯ್ತಲ್ಲ? ಸೊ ಇಷ್ಟೇ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. Is, am, sorry am, is, are ಎಲ್ಲಿ ಬಳಸಬೇಕು, ಅದರ ನೆಗೆಟಿವ್ ಏನು, ನೆಗೆಟಿವ್ ಬಳಸಬೇಕಾದ್ರೆ ನಾವು ಆಮ್ is R ಆದಮೇಲೆ ಬಳಸಬೇಕು, ಅದಕ್ಕಿಂತ ಮುಂಚೆ ಬಳಸಬಾರ್ದು ಅನ್ನೋದು ತಲೆಯಲ್ಲಿ ಇಟ್ಕೋಬೇಕು. ಓಕೆ, ಸೊ ಕೆಲವು ದಿನೆಲ್ಲ ಯುನೋ ಥಿಂಕ್ ಥಿಂಕ್ ಮಾಡಿ ಅದನ್ನು you try to remember, ನೆನ್ಪಿಟ್ಕೊಳ್ಳೋಕೆ try ಮಾಡಿ. ಎಲ್ಲದು ನಾವು ಪುಸ್ತಕದಲ್ಲೇ ನೋಡಬೇಕು, ಬೋರ್ಡಲ್ಲೇ ನೋಡಬೇಕು, ಬರದೇ ಇಟ್ಕೋಬೇಕು. ಸ್ವಲ್ಪ ಯೋಚನೆ ಮಾಡಿ. ನಾನು ಪಾಠ ಮಾಡ್ತಿರ್ಬೇಕಾದ್ರೆ you have to make your own sentences. ಈಗ ನಾನು ಇಲ್ಲಿ ಹೇಳಿರ್ತೀನಿ, I am a teacher ಅಂತ ನಾನು ಹೇಳಿರ್ತೀನಿ, ನೀವು ನೀವೇನಾಗಿದ್ರೆ ಅದನ್ನು ಹೇಳಬೇಕು. Okay, so you have to make your own sentences while you are listening to something or while you are watching something or while you are you know watching someone teaching. Okay, ಅರ್ಥ ಆಯ್ತಲ್ವಾ? ನಾವು ನಾವು comes was, were. Was were ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಪಾಸ್ಟ್ ಟೆನ್ಸಲ್ಲಿ. ಅಂದರೆ ಆಗ ಹೋಗಿ ಈಗ ನಾನು ಟೀಚರ್ ಇದ್ದೀನಿ, ನಾನು ಈಗ ಟೀಚರ್ ಇದ್ದೀನಿ.